ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸೂರ್ಯ ಮತ್ತು ಈ ಮನೋಜ್, ರವಿ ಎಲ್ಲರೂ ಕೂಡ ಸೇರಿ ಮಾತಾಡ್ತಾ ಇರ್ತಾರೆ. ಇದು ಅಪ್ಪ ಯಾಕೆ ಈ ರೀತಿ ದುಡ್ಡನ್ನು ಕಲೆಕ್ಟ್ ಮಾಡ್ತಾ ಇದ್ದಾನೆ, ಎಲ್ಲರ ಕಡೆಯಿಂದ ಏನು ಮಾಡ್ತಾ ಇದ್ದಾನೆ, ಇದೇನು ಅರ್ಥ ಆಗ್ತಾ ಇಲ್ಲ ಅಂತ ಒಬ್ರಿಗೊಬ್ರು ಮಾತಾಡ್ತಾ ಇರ್ತಾರೆ. ಆದರೆ ಈ ಮನೋಜ್ ಮಾತಾಡಿದಂಥ ಮಾತುಗಳು ಸೂರ್ಯನಿಗೆ ತುಂಬ ನೋವು ಅನಿಸಿರ್ತವೆ. ಹೀಗಾಗಿ ತನ್ನ ಕಿಚನ್ ಹತ್ರ ಬಂದು ಮೀನಾಗೆ ಒಂದು ಕಪ್ ಕಾಫಿ ಮಾಡಿಕೊಡೆ ಅಂತ ಹೇಳಿ ತುಂಬ ಬೇಜಾರಲ್ಲಿ ಕೊಡ್ತಾರೆ. ಬೆಳಗ್ಗೆ ಹರಿಯುತ್ತೆ. ರಂಗನಾಥ್ ಅವರು ಪೇಪರ್ ಓದ್ತಾ ಕೂತಿರ್ತಾರೆ. ಅದೇ ಟೈಮ್ಗೆ ರಂಗನಾಥ್ ಅವರ ಫ್ರೆಂಡ್ ಆದಂತಹ ಕೇಶವ್ ತನ್ನ ಒಬ್ಬ ಇಂಜಿನಿಯರನ್ನು ಕರೆದುಕೊಂಡು ರಂಗನಾಥ್ ಅವ್ರ ಮನೆಗೆ ಬರ್ತಾನೆ. ಬಂದ್ಬಿಟ್ಟು ಒಳ್ಳೇದ ರಂಗನಾಥ್ ಅವ್ರಿಗೆ ಅವರನ್ನು ಪರಿಚಯ ಮಾಡಿಕೊಟ್ಟು, ಬನ್ನಿ ನಾವು ಜಾಗವನ್ನು ಅಳತೆ ಮಾಡೋಣ ಇವಾಗ ಅಂತ ತಮ್ಮ ಮನೆಯ ಹಿಂಭಾಗಕ್ಕೆ ಹೋಗ್ತಾರೆ. ಆದರೆ ಶಾಂತಿ ಇವ್ರು ಯಾಕೆ ಬಂದರು, ಯಾಕೆ ಏನು ಅಂತ ಆಕೆ ಹಾಗೆ ಪ್ರಶ್ನೆ ಮೇಲೆ ಪ್ರಶ್ನೆಯನ್ನು ಮಾತಾಡ್ತಾ ಮಾಡ್ತಾ ಇರ್ತಾಳೆ. ರಂಗನಾಥ್ ಅವ್ರು ಏನೂ ತಲೆ ಕೆಡಿಸ್ಕೊಳ್ಳಲ್ಲ, ನೀವು ಸುಮ್ಮನೆ ನಾನು ಬರ್ತೀನಿ ಅಂತ ಹೇಳಿ ಇಂಜಿನಿಯರ್ನ ಕರೆದುಕೊಂಡು ಬಂದು ತಮ್ಮ ಮನೆಯ ಪಕ್ಕದಲ್ಲಿರುವಂಥ ಜಾಗವನ್ನು ಅಳತೆ ಮಾಡಿಸ್ತಾರೆ. ರಂಗನಾಥ್ ಅವರು ಇಂಜಿನಿಯರ್ನ ಕರೆದುಕೊಂಡು ಬಂದು ಜಾಗನ ಅಳತೆ ಮಾಡ್ತಿರ್ತಾರೆ. ಶಾಂತಿ ಮನೋಜ್ ಮತ್ತು ರೋಹಿಣಿಯನ್ನು ಕರೆದುಕೊಂಡು ಈ ಕಡೆ ರವಿ ಶ್ರುತಿನೂ ಕೂಡ ಬರ್ತಾರೆ. ಎಲ್ಲರಿಗೂ ಸೇರಿಸ್ಬಿಟ್ಟು, ಏನೋ ನಿಮ್ಮಪ್ಪ ಏನು ಮಾಡ್ತಾ ಇದ್ದಾನೆ, ಏನು ಇದು, ಬನ್ನಿ ವಿಚಾರ ಮಾಡೋಣ ಕೇಳೋಣ ಅಂತ ಅವರೆಲ್ಲರನ್ನೂ ಕೂಡ ಶಾಂತಿ ಸೇರಿಸ್ತಾಳೆ. ಮನೋಜ್ ಮತ್ತು ರೋಹಿಣಿ ಶ್ರುತಿ ಎಲ್ಲರೂ ಕೂಡ ಅದನ್ನೇ ಡಿಸ್ಕಷನ್ ಮಾಡ್ತಾರೆ. ಏನಾಗಿರ್ಬೋದು ಇದು, ಅಪ್ಪ ಯಾಕೆ ಅವ್ರನ್ನ ಕರೆಸಿದಾರ, ಹೊಸದೇನಾದರೂ ಮನೆ ಚಾಲೂ ಮಾಡ್ತಾನ ಅಂತ ಮನೋಜನ್ ಚಿಂತೆ. ಆದರೆ ಅವರು ಒಂದು ರೂಮನ್ನು ಕಟ್ಸೋ ಪ್ಲ್ಯಾನನ್ನು ರಂಗನಾಥ್ ಅವ್ರು ಹಾಕಿರ್ತಾರೆ. ಅದೇ ಟೈಮ್ಗೆ ಸೂರ್ಯನೂ ಬರ್ತಾನೆ. ಮೀನಾ ಬನ್ನಿ ಎಲ್ಲರೂ ಕೂಡ ಅಲ್ಲಿ ಹಿಂದೆ ಸೇರಿದ್ದಾರೆ, ನಾವು ಹೋಗೋಣ ಅಂತ. ಎದಕ್ಕೆ ಸೇರಿದ್ದಾರೆ ಅಪ್ಪ, ಯಾರನ್ನೋ ಇಂಜಿನಿಯರ್ನ ಏನೋ ಕರ್ಸಾರಂತ ಏನು ಅಂತ ಕೇಳಿದಾಗ, ನನಗೂ ಗೊತ್ತಿಲ್ಲ ರೀ, ಎಲ್ಲರೂ ಕೂಡ ಅಲ್ಲೇ ಹೋಗಿದ್ದಾರೆ, ನಾವು ಹೋಗೋಣ ಬರ್ರಿ ಅಂತ ಮೀನಾ ಸೂರ್ಯನನ್ನು ಕರೆದುಕೊಂಡು ಅಲ್ಲೇ ಹೋಗ್ತಾಳೆ. ಆಕೆ ಕೂಡ ಎಲ್ಲರೂ ಕೂಡ ಅಳತೆ ಮಾಡೋದನ್ನು ನೋಡ್ತಾರೆ, ಅದನ್ನೇ ಡಿಸ್ಕಷನ್ ಕೂಡ ಮಾಡ್ತಾರೆ. ಸೂರ್ಯ ಅಪ್ಪನ ಕೇಳ್ತಾನೆ, ಅಪ್ಪ ಯಾಕೆ ಕರ್ಸಿದ್ಯಪ್ಪ, ಏನು ಮಾಡ್ತಾ ಇದೀಯ? ಇಲ್ಲ ಕಣೋ, ನೀ ಸುಮ್ಮಿರು, ನಾನು ಒಂದು ಪ್ಲ್ಯಾನ್ ಹಾಕಿದ್ದೀನಿ, ಅದನ್ನು ನಾನೆಲ್ಲ ಮಾಡಿಸ್ತೀನಿ, ನೀ ಸುಮ್ಮಿರು ಅಂತ ಸೂರ್ಯನಿಗೆ ಹೇಳ್ತಾನೆ. ಮತ್ತು ಎಲ್ಲರೂ ಕೂಡ ಮನೆಯೊಳಗೆ ಬಂದು, ಅಲ್ಲಪ್ಪ ನಾವು ಈ ಸೂರ್ಯನಿಗೆ ರೂಮ್ ಹಾಕಿಸ್ಕೊಡೋಕೆ ದುಡ್ಡು ಹಾಕಬೇಕಾ ಅಂತ ಮನೋಜ್ ಹೇಳ್ತಾನೆ. ರೋಹಿಣಿ ಕೂಡ ನಾವು ಕೊಡೋಕ್ಕಾಗಲ್ಲ ಮಾವ ಇವ್ರು ರೂಮ್ ಹಾಕ್ಸೋಕ್ಕೆ ಅಂತ ರೋಹಿಣಿನೂ ಹೇಳ್ತಾಳೆ. ರಂಗನಾಥ್ ಅವರು ಶಾಂತಿನೇ ಬೈತಾರೆ, ಶಾಂತಿ ನೀನು ಕಲಿಸಿದ್ದೆ ಕಣೆ ಇದು ಇದೆಲ್ಲ ಅಂತ. ಶಾಂತಿ ಅಲ್ಲ, ಇವಳಿಗೆ ಯಾಕೆ ಬೇಕು ರೂಮು, ಎಲ್ಲಾದರೂ ಸೋಫಾ ಮ್ಯಾಗ ಎಲ್ಲೇ ಹಾಲಲ್ಲೇ ಮಲಗ್ತಾಳೆ, ಅವಳಿಗೆ ಯಾಕೆ ನೀವು ರೂಮ್ ಕಟ್ಟಿಸ್ತಾ ಇದ್ದೀರಿ ಅಂತಾರೆ. ಸೂರ್ಯ ಕೂಡ ಅಪ್ಪ ನಮಗಿದ್ರ ಅವಶ್ಯಕತೆ ಇಲ್ಲಪ್ಪ, ನೀ ಕಟ್ಸೋದು ಬೇಡಪ್ಪ, ಸುಮ್ಮನೆ ಯಾಕೆ ಸಮಸ್ಯೆ ಮಾಡ್ಕೋತೀಯ ಅಂತಾರೆ. ಆದ್ರೆ ಮನೋಜ ಅಂದ ಮಾತುಗಳು ರವಿಗೂ ಕೂಡ ಸಿಟ್ಟು ಬರ್ತಾ, ಅಪ್ಪ ಅದು ರೂ ರೂಮ್ ಏನು ದೊಡ್ಡದು ಕಟ್ಟಿಸ್ತಾ ಇದೆಯೇನಪ್ಪ ಈ ಮ ಒಳಗಡೆ ಇರೋದಕ್ಕಿಂತ ಅಂತ ಮನೋಜ್ ಕೇಳ್ತಾನೆ. ಅದಕ್ಕೆ ರೋಹಿ ರವಿ, ಅಲ್ಲ ಕಣೋ, ಈ ಒಳಗಿರೋ ರೂಮ್ಗಿಂತ ದೊಡ್ಡದು ಕಟ್ಸಿದ್ರೆ ನೀನು ಆ ರೂಮ್ಗೆ ಹೋಗ್ತೀಯೇನೋ ಅಂತಂದಿದ್ದಕ್ಕೆ ಮನೋಜ್, ಹೌದು ನನ್ನ ಹಿರಿ ಮಗ ಮತ್ತು ನನಗೆ ಎಲ್ಲ ಜಾಸ್ತಿನೇ ಬೇಕು, ದೊಡ್ಡದೇ ಬೇಕು ಅಂತ ಮನೋಜ್ ಹೇಳ್ತಾನೆ. ಶಾಂತಿ ಈ ಮೀನಾಳಿಗೆ ಬೈದಿದ್ದಕ್ಕೆ ಮೀನಾ, ಅಲ್ಲ ಅತ್ತೆ ನಾನು ಸೀನಪ್ಪನ ಮಗಳು ಅತ್ತೆ, ನೀವು ಏನು ಅನ್ಬೇಡಿ ನಮ್ಮಪ್ಪನಿಗೆ, ನಮ್ಮಪ್ಪನ ಡೈಲಿ ನಿಮಗೆ ಹೆಸರು ತೆಗೆದೇ ಇದ್ದರೆ ನಿಮಗೆ ತಿಂದ ಅನ್ನ ಅರಗಲ್ಲ ಅತ್ತೆ ಅಂತ ಮೀನಾ ಅಂತಾಳೆ. ಆ ಮಾತಿಗೆ ಎಲ್ಲರೂ ಕೂಡ ಗಾಬಾಗ್ತಾರೆ. ರೋಹಿಣಿ ಅಂತೂ, ಅಲ್ಲ ನಾವ್ಯಾಕೆ ಕೊಡ್ಬೇಕು ಇವರಿಗೆ ರೂಮ್ ಕಟ್ಸೋಕ್ಕೆ, ನಮಗಂತೂ ಆಗಲ್ಲ ಮಾಮ ಮಾವಾರ ಅಂತ ರಂಗನಾಥ್ ಅವ್ರಿಗೆ ಸ್ವಚ್ಛವಾಗಿ ಹೇಳೇ ಬಿಡ್ತಾಳೆ. ಶಾಂತಿ ಆಕೆ ಅವ್ರಿಗೆ ಯಾಕೆ ರೂಮ್ ಬೇಕು, ರೂಮ್ ಬೇಡ ಅಂದಿದ್ದಕ್ಕೆ ರಂಗನಾಥ್ ಅವರು ಹಾಗಾದರೆ ಅವರೆಲ್ಲ ಇದೇ ರೂಮ್ ಮನೇಲಿ ಮೂರು ಮಂದಿಗೆ ಒಂದೊಂದು ರೂಮ್ ಆಗುತ್ತೆ, ಈ ಹೊಸದೇನು ಕಟ್ಟಿಸ್ತೀವಿ ಅಲ್ಲಿ ನಾವೇ ಹೋಗೋಣ ಅಂತ ರಂಗನಾಥ್ ಅವ್ರು ಅಂತಾರೆ. ಆದರೂ ಕೂಡ ಶಾಂತಿ ಒಪ್ಪಂಗಿಲ್ಲ. ಸೂರ್ಯ ಕೂಡ ಅಪ್ಪ ಇದ್ರ ಯೋಚನೆನೇ ಬಿಟ್ಬಿಡಿ, ನೀವು ಇದ್ರ ಬಗ್ಗೆ ಯೋಚನೆ ಮಾಡಬೇಡ್ರಿ, ನಮಗೆ ರೂಮಿನ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ನಿಮ್ಮ ನಿಮ್ಮ ಕೆಲಸಕ್ಕೆ ಹೋಗ್ರಿ ಅಂತ ರಂಗನಾಥ್ ಅವರು ಹೇಳಿ, ಈ ಶಾಂತಿ ಏನೇ ನಿಂದು ಬಾಯಿ ಏನೇ ನಾಯಿಗೆ ನಿಯತ್ತಿದೆ, ನಿನಗೆ ನಿಯತ್ತಿಲ್ಲ ಕಣೆ ಅಂತ ಶಾಂತಿನೇ ರಂಗನಾಥ್ ಅವರು ತುಂಬ ಬೈತಾರೆ. ಆದರೆ ಇದು ಡಿಸ್ಕಷನ್ ಹಾಗೆ ಕಂಟಿನ್ಯೂ ಆಗುತ್ತೆ. ಯಾಕಂದರೆ ಶಾಂತಿಗೆ ಮನೆಯನ್ನು ಈ ರೂಮನ್ನು ಹಾಕ್ಸುವಂಥದ್ದು ಇಷ್ಟ ಇರ ಅಲ್ಲ ರೀ, ಅವ್ರಿಗೆ ಯಾಕೆ ರೂಮ್ ಹಾಕ್ಸೋದು, ಎಲ್ಲಾದರೂ ಹಾಲಲ್ಲೇ ಎಲ್ಲಾದರೂ ಮಲ್ಕೋತಾರೆ, ಬೇಡ ಬಿಡಿ ಅಂತ ಶಾಂತಿ ವಾದ ಮಾಡ್ತಾಳೆ. ಈ ಕಡೆ ರವಿ ಶ್ರುತಿ ಕೂಡ ಅದನ್ನೇ ಡಿಸ್ಕಷನ್ ಮಾಡ್ತಾಳೆ. ಅಲ್ಲ ನಿಮ್ಮಮ್ಮ ಮೀನವ್ರಿಗೆ ಯಾಕೋ ಈ ಈ ಥರ ಮಾತಾಡ್ತಾಳೆ ರವಿ ಅಂತ ಅಂತಾಳೆ. ಮತ್ತು ಅದಲ್ಲದೆ ತನ್ನ ತಾಯಿಗೆ ಫೋನ್ ಮಾಡಿರ್ತಾಳೆ. ತಾಯಿ ಡಲ್ಲಾಗಿ ಮಾತಾಡೋದಕ್ಕೆ ಅವ್ರ ತಾಯಿಗೆ ಕಾಲ್ ಮಾಡಿರ್ತಾಳೆ. ತಾಯಿ ಯಾಕಮ್ಮ ನಿನ್ನ ಧ್ವನಿ ಇದೇ ಇದೆ ಅಂತ ಕೇಳಿದ್ದಕ್ಕೆ ಒತ್ತಾಯ ಮಾಡಿ ಇವ್ರ ಮನೆ ತಿಳ್ಕೊಬೇಕಂತ ಶೀಲಾ ಕೇಳ್ತಾಳೆ. ಆದ್ರೆ ಪಾಪ ಇದು ಶ್ರುತಿ ಗೊತ್ತಿಲ್ಲದೆ ತಮ್ಮ ಮನೆಯಲ್ಲಿ ನಡೆಯುವಂಥ ಎಲ್ಲ ಪರಿಸ್ಥಿತಿಯನ್ನು ಹೇಳ್ತಾಳೆ. ಅದನ್ನು ಕೇಳ್ಕೊಂಡಂಥ ಶೀಲಾ ತನ್ನ ಗಂಡನಿಂದ ಐದು ಲಕ್ಷ ರೂಪಾಯಿ ಚೆಕ್ಕನ್ನು ಬರೆಸ್ಕೊಂಡು ಹೋಗ್ತೇನೆ ಅಂತಾಳೆ. ಅವ್ರಿಗೆ ರೂಮ್ ಕಟ್ಟೋಕೆ ನಾವ್ಯಾಕೆ ಕೊಡಬೇಕೆ ದುಡ್ಡು, ನನಗಾಗಲ್ಲ ಅಂತ ಶ್ರುತಿ ಅವ್ರ ಅಪ್ಪ ಅಂದರೂ ಕೂಡ ಅವರು ಸ್ವಾಭಿಮಾನಿಗಳಿದ್ದಾರೆ ರೀ, ಅವ್ರು ದುಡ್ಡು ಇಸ್ಕೊಳ್ಳಲ್ಲ, ನಾವು ಹೋಗಿ ಅಲ್ಲಿ ಮತ್ತೆ ಅವ್ರ ಮನೇಲಿ ಗದ್ದಲ ಆಗುತ್ತೆ, ನಾನು ಅದನ್ನು ನೋಡಬೇಕು, ಖುಷಿ ಪಡಬೇಕು, ಕೊಡಿ ಅಂತ ಐದು ಲಕ್ಷ ರೂಪಾಯಿ ಚೆಕ್ ತೊಗೊಂಡು ರಂಗನಾಥ್ ಅವ್ರ ಮನೆಗೆ ಬರ್ತಾಳೆ. ಬನ್ನಿ ಬಿಗ್ತಿಯಮ್ಮ ಬನ್ನಿ ಅಂತ ರಂಗನಾಥ್ ಅವರು ಕರೀತಾರೆ, ಮಾತಾಡಿಸ್ತಾರೆ. ಯಾಕ್ರಿ ನಿಮ್ಮ ಸ ಹಸ್ಬೆಂಡ್ ಅವ್ರು ಇದ್ದಿದ್ದಿಲ್ಲ ರೀ ಊರಾಗ? ಹಾಂ ಇಲ್ಲ ರೀ ಊರಲ್ಲಿ ಇದ್ದಿಲ್ಲ ಅಂತ ಮಾರಿ ಒಂಥರ ಮಾಡ್ತಾಳೆ ಶೀಲಾ. ಏ ಮೀನಾ ಟೀ ನೀರು ತೊಗೊಂಡು ಬಾರೆ, ಬೀಗರು ಬಂದಿದ್ದಾರೆ ಅಂತ ನಮ್ಮ ಶಾಂತಿಯವರು ಕೂಗ್ತಾರೆ.
ಚೆನ್ನಾಗಿದ್ದೀರಾ, ಏನು ಒಳ್ಳೆ ಬಂದುಬಿಟ್ಟಿದ್ದೀರಾ ಈ ಕಡೆ ಅಂತ ಕೇಳಿದಾಗ, ಇಲ್ಲ ಶ್ರುತಿ ಕಾಲ್ ಮಾಡಿದ್ಲು ಅಂತ ಅಂತಾಳೆ. ಆ ಮಾತಿಗೆ ಸೂರ್ಯ, ಏನೋ ರವಿ ನೀ ಹೇಳ್ದ ನಮಗೆ ದುಡ್ಡು ಕೊಡು ಅಂತ ಅಂತ ಸೂರ್ಯ ಕೇಳಿದಾಗ, ಇಲ್ಲ ಕಣೋ ನಾನು ಹೇಳಿಲ್ಲ, ಶ್ರುತಿ ಹೇಳಿದಾಳೆ, ಅವಳು ಕೂಡ ಹೇಳಿಲ್ಲ, ಹಾಗೆ ಅವ್ರ ಮಾತಿನ ಮೇಲೆ ತಿಳ್ಕೊಂಡು ಬಂದಿದ್ದಾರೆ ಅಂತ ಹೇಳ್ತಾಳೆ. ಶೀಲಾ ಅವ್ರ ಮನೆಯಲ್ಲಿ ನಡೆಯುವಂಥ ಗುದ್ದಾಟ ನೋಡಿ ಖುಷಿ ಪಡ್ತಾ ಇರ್ತಾಳೆ. ಮನೋಜ್, ಅಲ್ಲೋ ಅವ್ರು ದುಡ್ಡು ಕೊಡ್ತೀನಿ ಅಂದರೆ ನೀ ಯಾಕೆ ಇದರಲ್ಲಿ ಎಂಟ್ರಿ ಆಗ್ತೀವಿ ಅಂತ ಸೂರ್ಯಾಗ ಬೈತಾಳೆ. ಅದಲ್ಲದೆ ಮನೋಜ್, ನೋಡು ನಿನ್ನ ನನ್ನ ಬೀಗರು ದುಡ್ಡು ಕೊಡ್ತಾರೆ, ನಿನ್ನ ಬೀಗರು ದುಡ್ಡು ಕೊಡ್ತಾರೆ, ನಮ್ಮ ಬೀಗರು ಎಷ್ಟು ಒಳ್ಳೆಯವರು ಅಂತ ಮನೋಜ್ ಅಂತಾನ. ಮೀನಾ ಅವರು ನಮಗೂ ದುಡ್ಡು ಕೊಡೋಕೆ ಬಂದಿದ್ದಾರೆ ರೀ ಶೀಲಾ ಆಂಟಿ ಅಂತ ಸೂರ್ಯ ಹೇಳಿದಾಗ, ಅಲ್ಲ ನಾವೇನಾದರೂ ಕೇಳಿದ್ವಾ, ನಮ್ಮದೇನು ನಮ್ಮ ಅನಾಥಾಶ್ರಮನ, ನಮ್ಗೆ ಯಾಕೆ ಇವ್ರು ಫಂಡ್ ಕೊಡಬೇಕು, ನಾವೆಲ್ಲ ನಮ್ಮ ರೂಮನ್ನು ನಾವೇ ಕಟ್ಟಿಸ್ಕೋತೀವಿ, ಅವ್ರು ದುಡ್ಡು ಕೊಡೋದು ಬೇಡ ಅಂತಾರೆ. ಆದರೆ ಈ ಮೀನಾಳ ಮಾತು ಶಾಂತಿಗೆ ಸಿಟ್ಟು ಬರುತ್ತೆ. ಯಾಕೆ ಮೀನಾ ನೀನು ಅವ್ರ ದುಡ್ಡಿನ ಬಗ್ಗೆ ನೀನು ಯಾಕೆ ಮಾತಾಡ್ತೀಯ, ಅವ್ರು ಕೊಡೋರು ನಾವು ಇಸ್ಕೊಳ್ಳೋರು ಅಂತ ಹೇಳ್ತಾರೆ. ಇಲ್ಲ ರೀ, ನಾವು ಮಗಳ ಸಂಬಂಧ ಕೊಡ್ತಾ ಇದ್ದೀವಿ, ಏನಾಯಿತು ತಗೊಳ್ಳಿ, ನಾವು ನಿಮ್ಮವರೇ ಅಂತ ಶೀಲಾ ಅವ್ರು ಹೇಳ್ತಾರೆ. ಆದ್ರೆ ಸೂರ್ಯ, ನೀವು ನಮ್ಮವ್ರು ಹೇಗಾಗ್ತೀರ, ನೀವು ಬೇರೆ, ನಮಗೆ ನಮ್ಮವರೇ ಬೇರೆಯೇ, ನೀವು ಬೇರೆಯೇ ಅಂತ ಸೂರ್ಯ ಹೇಳ್ತಾನೆ. ಇದರಿಂದ ಎಲ್ಲರ ಮನಸ್ಸು ಗದ್ದಲ ಆಗ್ತಾವೆ. ಮನೋಜ್ ಮಾತಿಗೆ ಸೂರ್ಯ ಅವನನ್ನು ಎರಡು ಹಾಕೇ ಬಿಡ್ತಾನೆ. ಅಂದ್ರೆ ದುಡ್ಡು ಇಸ್ಕೋಬೇಕಂತ ಮನೋಜ್, ಬೇರೆಯವ್ರ ದುಡ್ಡು ಬೇಡ ಅಂತ ಸೂರ್ಯ. ಈ ಗದ್ದಲ ಎಲ್ಲಿಗೆ ಮುಟ್ಟುತ್ತೆ ಅನ್ನೋದನ್ನು ನಾವು ನಾಳೆ ಸಂಚಿಕೆಯಲ್ಲಿ ನೋಡೋಣ. ಎಲ್ಲರಿಗೂ ತುಂಬ ಧನ್ಯವಾದಗಳು.